ಎಲ್ಲಾ ಸೀರಿಯಲ್ ಬಿಟ್ಟು ಜನ ಆಸೆ ಸೀರಿಯಲ್ ಇಷ್ಟಪಡ್ತಿರೋದೇಕೆ? ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಆಸೆ ಧಾರಾವಾಹಿ ಜನರಿಂದ ಮೆಚ್ಚುಗೆ ಪಡೆದು ಅದ್ಭುತವಾಗಿ ಪ್ರಸಾರವಾಗ್ತಿದೆ. ಯಾಕೆ ಜನ ಈ ಸೀರಿಯಲ್ನ ಇಷ್ಟೊಂದು ಇಷ್ಟಪಡ್ತಿದ್ದಾರೆ ಗೊತ್ತಾ? ಕನ್ನಡ ಕಿರುತೆರೆಯಲ್ಲಿ ಅದೆಷ್ಟೋ ಚಾನೆಲ್ಗಳಲ್ಲಿ ಅದೆಷ್ಟೋ ಸೀರಿಯಲ್ಗಳು ಪ್ರಸಾರವಾಗ್ತಿವೆ. ಆದ್ರೆ ಎಲ್ಲಾ ಸೀರಿಯಲ್ಗಳು ಜನರಿಗೆ ಇಷ್ಟ ಆಗೋದಿಲ್ಲ. ಕೆಲವೊಂದು ಸೀರಿಯಲ್ಗಳನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತಾರೆ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಆಸೆ ಸೀರಿಯಲ್ನ ಜನ ಇಷ್ಟಪಟ್ಟು ನೋಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾಗಳಂತೂ ಈ serial ಹವಾ ಶುರುವಾಗಿದೆ. ಹೂ ಮಾರುವ ಹುಡುಗಿ ಮೀನಾ ಹಾಗೂ ಕ್ಯಾಬ್ ಡ್ರೈವರ್ ಸೂರ್ಯನ ಕತೆ ಆಸೆ. ಈ ಧಾರಾವಾಹಿಯನ್ನ ರಮೇಶ್ ಅರವಿಂದ್ ನಿರ್ಮಾಣ ಮಾಡ್ತಿದ್ದಾರೆ. ಮಧ್ಯಮ ವರ್ಗದ ಫ್ಯಾಮಿಲಿ ಕಥೆಯನ್ನ ಹೊಂದಿರುವ ಈ serial ಜನರಿಗೆ ಸುಲಭವಾಗಿ ರೀಚ್ ಆಗ್ತಿದೆ. ಆರಂಭದಿಂದಲೇ ಒಬ್ಬರನ್ನೊಬ್ಬರು ತಪ್ಪಾಗಿ ಅರ್ಥ ಮಾಡ್ಕೊಂಡು ಕಿತ್ತಾಡ್ಕೊಳ್ಳೋ ಜೋಡಿ ಸೂರ್ಯ ಮತ್ತು ಮೀನಾ. ಅತ್ತಿಗೆ ಆಗ್ಬೇಕಿದ್ದ ಮೀನಾ ಅಣ್ಣ ಮದುವೆ ಮನೆಯಿಂದ ಓಡ್ ಹೋದ ತಪ್ಪಿನಿಂದ ತಮ್ಮ ಸೂರ್ಯನ ಹೆಂಡತಿ ಆಗ್ತಾಳೆ. ಅಲ್ಲಿಂದ ಇವರಿಬ್ಬರ ಕಿತ್ತಾಟ, ನಂತರ ಪ್ರೀತಿ ಎಲ್ಲವೂ ಶುರುವಾಗುತ್ತೆ. ತುಂಬಾನೇ ಕಷ್ಟಪಟ್ಟು ಜೀವನದಲ್ಲಿ ಹೇಗೆ ಮುಂದೆ ಬರೋದಕ್ ಸಾಧ್ಯ, ಮನೆಯವರು ಎಷ್ಟೇ ಕಾಟ ಕೊಟ್ಟರು ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದೆ ಬರೋದು ಹೇಗೆ, ಗಂಡ ಹೆಂಡತಿ ಕಷ್ಟ ಸುಖದಲ್ಲಿ ಒಬ್ಬರಿಗೊಬ್ಬರು ಹೇಗೆ ಆಗೋದು ಅನ್ನೋದು ಈ ಸೀರಿಯಲ್ನ ಕತೆ. ಹೆಚ್ಚು ಆಡಂಬರ ಇಲ್ಲದೆ, ಒಬ್ಬರನ್ನೊಬ್ಬರು ಕೊಲೆ ಮಾಡುವಂತ ದುರ್ಬುದ್ಧಿ ಇಲ್ಲದೆ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ನಡೆಯುವಂತ ಕಿತ್ತಾಟವೇ ಈ ಧಾರಾವಾಹಿಯ ಕತೆ. ಅದಕ್ಕೇನೆ ಈ ಸಿಂಪಲ್ ಮಧ್ಯಮ ವರ್ಗದ ಕಥೆಯನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡ್ತಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.